ಮಕ್ಕಳಿಗೆ ಕಿವಿ ಚುಚ್ಚಿಸೋದು ಯಾಕೆ, ಸಂಪ್ರದಾಯದ ಹಿಂದಿನ ವೈಜ್ಞಾನಿಕ ಕಾರಣ ಏನು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೇನೆ. ನಾನು ಶ್ವೇತಾ. ಮೊದಲು ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ. ಮಗು ಹುಟ್ಟಿದ 3 ತಿಂಗಳಿಂದ 1 ವರ್ಷದ ಒಳಗೆ ಕಿವಿ ಚುಚ್ಚುವ ಪದ್ಧತಿ ಇದೆ. ಅಷ್ಟಕ್ಕೂ ಮಕ್ಕಳಿಗೆ ಕಿವಿಯನ್ನು ಚುಚ್ಚಿಸೋದು ಏಕೆ ಎಂಬ ಪ್ರಶ್ನೆ ಹಲವರಿಗೆ ಇರಬಹುದು. ಇದು ಸಂಪ್ರದಾಯವಷ್ಟೇ ಅಲ್ಲ, ಇದರ ಹಿಂದೆ ವೈಜ್ಞಾನಿಕ ಕಾರಣನೂ ಇದೆ. ಕಿವಿ ಚುಚ್ಚೋದ್ರಿಂದ ಮಕ್ಕಳ ದೇಹ ಮತ್ತು ಆರೋಗ್ಯದ ಮೇಲೆ ಹಲವಾರು ಪ್ರಯೋಜನಗಳಿವೆ. ಮಕ್ಕಳಿಗೆ ಕಿವಿ ಚುಚ್ಚಿಸಿ ಕಿವಿಯೋಲೆ ಹಾಕಿದಾಗ ಶ್ರವಣೇಂದ್ರಿಯ ನರಗಳು ಉತ್ತೇಜಿಸಲ್ಪಡುತ್ತೆ. ಮಕ್ಕಳ ಆಂತರಿಕ ತೆರೆಯುವಿಕೆ ಮತ್ತು ಶ್ರವಣ ಸಾಮರ್ಥ್ಯವು ಸುಧಾರಿಸುತ್ತೆ. ಇನ್ನು ಬಲ ಮತ್ತು ಎಡಮೆದುಳಿನೊಂದಿಗೆ ನೇರವಾಗಿ ಸಂಪರ್ಕಿಸುವ ಕಿವಿ ಹಾಲೆಗಳಲ್ಲಿ ವಿಶೇಷ ಬಿಂದು ಇದೆ. ಆ ಹಂತದಲ್ಲಿ ಕಿವಿ ಚುಚ್ಚಿದಾಗ ಮೆದುಳಿನ ಎರಡೂ ಬದಿಗಳು ಕ್ರಿಯಾಶೀಲವಾಗುತ್ತೆ. ಇನ್ನು ಕಿವಿಗಳ ಮೇಲಿನ ಆಕ್ಯುಪ್ರೆಷರ್ ಪಾಯಿಂಟ್ಗಳು ಶ್ವಾಸಕೋಶ ಮತ್ತು ಉಸಿರಾಟದ ಆರೋಗ್ಯವನ್ನು ಸುಧಾರಿಸುತ್ತವೆ. ಮಕ್ಕಳ ಕಿವಿಗಳು ತುಂಬಾ ಮೃದುವಾಗಿರೋದ್ರಿಂದ ಬೆಳ್ಳಿ ಅಥವಾ ಚಿನ್ನದ ಸಣ್ಣ ಕಿವಿಯೋಲೆಗಳನ್ನ ಬಳಸೋದು ಉತ್ತಮ. ನಮಸ್ಕಾರ.